ಓಂನ ಸೃಷ್ಟಿಕರ್ತ ಯಾರು? ಓಂ ಯಾಕೆ ಆ ರೀತಿ ಸೃಷ್ಟಿಯಾಯಿತು? ಓಂಗೆ ಆ ಅಕ್ಷರಕ್ಕೆ ಓಂ ಅಂತ ಯಾಕೆ ಬಂತು? ಓಂ ಬಗ್ಗೆ ವಿವರಣೆ ಕೊಡೋದಕ್ಕೂ ಮುಂಚೆ ಆ ಅಕ್ಷರ ಹೇಗೆ ಸೃಷ್ಟಿಯಾಯಿತು, ಆ ಅಕ್ಷರ ಬರೆದವ್ರು ಯಾರು, ಅದನ್ನು ಆ ಥರ ಕರೆದವ್ರು ಯಾರು, ಯಾಕೆ ಅದನ್ನು ಆ ಥರ ಕರೆದ್ರು, ಅದನ್ನು ಹೇಳ್ತೀನಿ ನಿಮಗೆ. ನಿಲ್ಲಿಸಬೇಡಿ, ಪೂರ್ತಿ ವಿಡಿಯೋ ನೋಡಿ. ತುಂಬ ಅದ್ಭುತವಾದ ವಿಷಯಗಳು ನೀವು ತಿಳ್ಕೊಳ್ತೀರ. ನಮಸ್ಕಾರ ವೀಕ್ಷಕರೇ, ಗ್ರೇಸ್ ಆಫ್ ರಾಯರು ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ತುಂಬ ಅದ್ಭುತವಾದ ಎಪಿಸೋಡ್ ಮಾಡ್ತಾಯಿದ್ದೀನಿ ಓಂ ಬಗ್ಗೆ ಮಾತಾಡೋದಕ್ಕೆ. ಇದಕ್ಕೂ ಮುಂಚೆ ನಾನು ಮೂರನೇ ಕಣ್ಣಿನ ಬಗ್ಗೆ ಮಾತಾಡೋಣ ಅಂತೇಳಿ ಮಾತಾಡಬೇಕು ಅಂತೇಳಿ ಎಪಿಸೋಡ್ ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ದೆ. ಇವತ್ತು ಮಾಡ್ತಾಯಿದ್ದೀನಿ. ಮೂರನೇ ಕಣ್ಣಿನ ಬಗ್ಗೆ ಮಾತಾಡೋದಕ್ಕೂ ಮುಂಚೆ ಅಥವಾ ಓಮಿನ ಬಗ್ಗೆ ಮಾತಾಡೋದಕ್ಕೂ ಮುಂಚೆ ನಾನೊಂದು ಸಣ್ಣದಾಗಿ ನಿಮಗೆ ಒಂದು ಸ್ಟೋರಿ ಹೇಳ್ತೀನಿ. ಓಂನ ಸೃಷ್ಟಿಕರ್ತ ಯಾರು? ಓಂ ಯಾಕೆ ಆ ರೀತಿ ಸೃಷ್ಟಿಯಾಯಿತು? ಓಂಗೆ ಆ ಅಕ್ಷರಕ್ಕೆ ಓಂ ಅಂತ ಯಾಕೆ ಬಂತು? ಇದೆಲ್ಲರಿಗೂ ತಲೆಯಲ್ಲಿ ಇದ್ದೇ ಇರುತ್ತೆ, ಯಾಕೆ ಈ ಥರ ಬಂದಿರ್ಬೋದು ಅಂತ. ಕೆಲವರು ಯೋಚನೆ ಮಾಡಿರ್ತೀರ, ಅದ್ರ ಬಗ್ಗೆ ತಿಳ್ಕೊಂಡು ಕೂಡ ಸರ್ಚ್ ಮಾಡಿರ್ತೀರ. ಒಂದೊಂದು ವೆಬ್ಸೈಟಲ್ಲಿ ಒಂದೊಂದು ಥರ ಇರ್ಬೋದು, ಒಂದೊಂದು ವೀಡಿಯೋದಲ್ಲಿ ಒಂದೊಂದು ಥರ ಕಾಣಿಸ್ಬೋದು ನಿಮಗೆ, ಅಥವಾ ಅರ್ಥ ಆಗ್ಬೋದು. ಓಂ ಬಗ್ಗೆ ವಿವರಣೆ ಕೊಡೋದಕ್ಕೂ ಮುಂಚೆ ಆ ಅಕ್ಷರ ಹೇಗೆ ಸೃಷ್ಟಿಯಾಯಿತು, ಆ ಅಕ್ಷರ ಬರೆದವ್ರು ಯಾರು, ಅದನ್ನು ಆ ಥರ ಕರೆದವ್ರು ಯಾರು, ಯಾಕೆ ಅದನ್ನು ಆ ಥರ ಕರೆದ್ರು, ಅದನ್ನು ಹೇಳ್ತೀನಿ ನಿಮಗೆ. ಅದಕ್ಕೂ ಮುಂಚೆ ಒಂದು ಒಳ್ಳೆ ಸಣ್ಣ ಸ್ಟೋರಿ ಹೇಳ್ತೀನಿ ನಿಮಗೆ, ಅದನ್ನು ಗಮನ ಇಟ್ಟು ಕೇಳಿ. ಈ ವಿಡಿಯೋ ತುಂಬ ಕುತೂಹಲವಾಗಿರುತ್ತೆ, ನಿಮ್ಮ ಎಲ್ಲರಿಗೂ ಒಂದು ಒಳ್ಳೆ ಮೆಸೇಜ್ ಆಗಿರುತ್ತೆ. ಇದನ್ನು ಯಾರನ್ನೂ ಅರ್ಧಕ್ಕೆ ಸ್ಕಿಪ್ ಮಾಡಬೇಡಿ ಅಥವಾ ಓಡಿಸ್ಬೇಡಿ ಅಥವಾ ನಿಲ್ಲಿಸಬೇಡಿ, ಪೂರ್ತಿ ವಿಡಿಯೋ ನೋಡಿ. ತುಂಬ ಅದ್ಭುತವಾದ ವಿಷಯಗಳು ನೀವು ತಿಳ್ಕೊಳ್ತೀರ. ಕೆಲವು ದಿನಗಳ ಹಿಂದೆ ಅಥವಾ ಕೆಲವು ವರ್ಷಗಳ ಹಿಂದೆ ನಾನು ಮೆಡಿಟೇಷನ್ ಮಾಡ್ತಾ ಇರೋ ಟೈಮಲ್ಲಿ ನನ್ನ ಥರ್ಡ್ ಐನ್ ಮುಖಾಂತರ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರ ಜಪಿಸ್ತಾ ಇರ್ತೀನಿ. ಅದಾದ ನಂತರ ಕೆಲವೊಂದು ವಿಷನ್ಗಳು ಕಾಣಿಸ್ತಾ ಹೋಗ್ತಾ ಇರುತ್ತೆ ನನಗೆ. ಒಂದು ದಟ್ಟವಾದ ಕಾಡು, ನಿರ್ಜನ್ಯ ಪ್ರದೇಶ, ಜನಗಳೇ ಇರೋಲ್ಲ ಎಲ್ಲೂ. ಇಮ್ಯಾಜಿನ್ ಮಾಡ್ಕೊಳ್ಳಿ ಇದನ್ನು ಯಾವ ರೀತಿ ಇದೆ ಅಂತೇಳಿ. ಹೋಗ್ತಾ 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 ನನಗೆ ಒಂದು ದೇವಸ್ಥಾನ ಕಾಣಿಸುತ್ತೆ.
ಆ ದೇವಸ್ಥಾನ ಕಾಣಿಸೋದಕ್ಕೂ ಮುಂಚೆ ಆ ದೇವಸ್ಥಾನ ಎಲ್ಲ ಪೂರ್ತಿ ಬ್ಲರ್ ಆಗಿರುತ್ತೆ. ಸೀದಾ ಸೀದಾ ನಾನು ಒಳಗಡೆ ಹೋಗಿರ್ತೀನಿ ವಿಷನಲ್ಲಿ. ಅಲ್ಲೊಂದು ನನಗೆ ಕಲ್ಲು ಕಾಣಿಸುತ್ತೆ ಗರ್ಭಗುಡಿ ಒಳಗಡೆ. ಆ ಗರ್ಭಗುಡಿ ಒಳಗಡೆ ಆ ಕಲ್ಲು ಏನಪ್ಪ ಅದು ಅಂತ ನೋಡಿದಾಗ ಅದನ್ನು ನಾನು ಫೋಕಸ್ ಮಾಡ್ತಾಯಿದ್ದೀನಿ. ಅಲ್ಲಿ ಒಬ್ಬರು ಜಟೆ ಬಿಟ್ಕೊಂಡು ಕೂತಿರ್ತಾರೆ, ತ್ರಿಶೂಲ ಇಟ್ಕೊಂಡು. ಆ ಕಲ್ಲಿಗೆ ನನ್ನನ್ನು ಬೆನ್ನು ಮಾಡಿಕೊಂಡು, ನನ್ನ ಕಡೆಗೆ ಬೆನ್ನು ಮಾಡಿಕೊಂಡು ಆ ಕಡೆ ಕೂತಿರ್ತಾರೆ ಅವರು. ನನಗೆ ಇಮ್ಮಿಡಿಯೇಟ್ ವೈಬ್ರೇಷನ್ ಸ್ಟಾರ್ಟ್ ಆಯಿತು ಬಾಡಿನಲ್ಲಿ. ಯಾರೋ ಅಘೋರಿ ಇರ್ಬೋದು ಅಥವಾ ನಾಗಸಾಧು ಇರ್ಬೋದು, ನನ್ನ ವಿಷನ್ಗೆ ಕಾಣಿಸ್ಕೊಳ್ತಾ ಇದ್ದಾರೆ. ನನಗೆ ಎಲ್ಲಿಲ್ಲದ ಕುತೂಹಲ ಮತ್ತು ಖುಷಿ ಕೂಡ ಆಯಿತು. ಆದರೆ ಎಕ್ಸ್ಪೆಕ್ಟ್ ಕೂಡ ಮಾಡೋಕ್ಕಾಗಲಿಲ್ಲ. ಅಂಥದ್ದೊಂದು ಅದ್ಭುತ ಅಂದ್ಕೊಳ್ತೀನಿ. ಆ ವ್ಯಕ್ತಿ ಯಾರು ಅಂತ ತಿಳ್ಕೊಂಡ್ಮೇಲೆ ಎದ್ದು ಆ ಗರ್ಭಗುಡಿ ಗೋಡೆಯಿಂದ ಹಾಗೆ ಹೊರಗಡೆ ಹೊಟ್ಟೋಗ್ತಾರೆ. ಆ ಗೋಡೆ ಅವರಿಗೆಲ್ಲ ಒಂಥರ ಟ್ರಾನ್ಸ್ಪರೆಂಟ್ ಇದ್ದಂಗೆ, ಏನೂ ಇಲ್ಲ ಅವ್ರಿಗೆ, ಅದ್ರ ಬಗ್ಗೆ ಆಲೋಚನೆಯೇ ಇಲ್ಲ ಅನ್ನೋ ಅಷ್ಟು. ಇನ್ನೆಷ್ಟು ಪವರ್ಫುಲ್ ಇರಬೇಕು ಅಂತ ನಾನು ಯೋಚನೆ ಮಾಡ್ತಾ ಇರ್ತೀನಿ ಅವರನ್ನು. ನೋಡಿದ್ರೆ ಅದು ಯಾವ ಗುಡಿ, ಅವರು ಆ ಗರ್ಭಗುಡಿಯಿಂದ ಹೊರಗಡೆ ಹೋಗ್ತಿದ್ದಂಗೆನೇ ನಾನು ಹೊರಗಡೆ ಬಂದು ನೋಡ್ತೀನಿ. ಅಲ್ಲಿ ಒಂದು ಹಿಮಾಲಯ ಪರ್ವತ, ಒಂದು ದೊಡ್ಡ ಗುಡಿ ಕಾಣಿಸುತ್ತೆ. ಆ ವ್ಯಕ್ತಿ ಈಚೆ ಹೋದ್ರಲ್ಲ, ಅವ್ರು ಎಲ್ಲಿ ಹೋದರು ಅಂತ ನೋಡೋಣ ಅಂತೇಳಿ ಆ ದೇವಸ್ಥಾನನ ಬಳಸ್ಕೊಂಡು ಹಿಂದೆ ಹೋಗ್ತೀನಿ. ನೋಡಿದ್ರೆ ಅದು ಬೇರೆ ಯಾರೂ ಅಲ್ಲ, ಮಹಾದೇವ ಶಿವ. ಆ ಶಿವ ಅವನು ಎಲ್ಲಿ ಹೋಗ್ತದೆ ನೋಡೋಣ ಅಂತೇಳಿ ಅವರನ್ನು ಫಾಲೋ ಮಾಡ್ಕೊಂಡೇ ಹೋಗ್ತೀನಿ ನಾನು ಹಿಂದೆ. ಅವ್ರು ನಡ್ಕೊಂಡು ಹೋಗ್ತಾರೆ, ಆ ಮಂಜಿನ ಒಂದು ದಾರಿನಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾರೆ. ಐಸೆಲ್ಲ ತುಂಬ ಆಗಿರುತ್ತಲ್ಲಿ, ನಡ್ಕೊಂಡು ಹೋಗ್ತಿರ್ತಾರೆ. ನನಗೆ ನಡೆಯೋಕ್ಕೆ ಕಷ್ಟ ಆಗ್ತಿರತ್ತೆ, ಅವರು ತುಂಬ ಈಸಿಯಾಗಿ ಹೋಗ್ತಿರ್ತಾರೆ. ಅವರು ಸಡನ್ನಾಗಿ ನಿಂತ್ಕೊಳ್ತಾರೆ, ನನಗೂ ಕೂಡ ನಿಲ್ಲಂಗಾಗುತ್ತೆ, ನಾನು ನಿಂತುಬಿಡ್ತೀನಿ. ಅವರು ತ್ರಿಶೂಲನ ಕೈಗೆ ಎತ್ಕೊಂಡು ಒಂದು ದಾರಿನ ತೋರಿಸ್ತಾರೆ. ಅವ್ರ ಬಲಭಾಗದಿಂದ ಅವ್ರು ತೋರಿಸ್ತಾರೆ, ಈ ದಿಕ್ಕಿಗೆ ಈಗ ಹೋಗು ಅಂತ. ನಾನೇನು ಮಾಡ್ತೀನಿ, ಏನು ಆ ಕಡೆ ತೋರಿಸ್ತದಲ್ಲ ದಾರಿನ ಅಂತೇಳಿ ನಾನು ಆ ಕಡೆ ತಿರುಗಿ ಮತ್ತೆ ವಾಪಸ್ ಈ ಕಡೆ ತಿರುಗುವಷ್ಟರಲ್ಲಿ ಶಿವ ಇಲ್ಲ ಅಲ್ಲಿ. ನಾನು ಅವರು ತೋರಿಸಿದ ದಾರಿನಲ್ಲಿ ಹಾಗೇ ನಡ್ಕೊಂಡು ಹೋಗ್ತೀನಿ. ನಡ್ಕೊಂಡು ಹೋದಾಗ ಅಲ್ಲಿ ಒಂದು ಅದ್ಭುತನೇ ಕಾದಿರುತ್ತೆ ನನಗೆ. ನೋಡಿದ್ರೆ ತುಂಬ ಜನ ಸಮೂಹ ಅಲ್ಲಿ, ಎಲ್ಲ ಕಾಯ್ಕೊಂಡು ಕೂತಿರ್ತಾರೆ, ಯಾರೋ ಒಬ್ಬರಿಗೋಸ್ಕರ ಕಾಯ್ಕೊಂಡು ಕೂತಿರ್ತಾರೆ. ಅಲ್ಲೊಂದು ದೊಡ್ಡ ಮರ ಇದೆ, ಆ ಮರ ಚಿನ್ನದ ಥರ ಹೊಳಿತಾ ಇರುತ್ತೆ. ಅಲ್ಲಿ ನೋಡಿದ್ರೆ ಅಲ್ಲಿ ಕೂತಿದ್ದು ಬಂದು ಮಹಾ ಅವತಾರ ಬಾಬಾಜಿ. ಅವ್ರನ್ನ ನೋಡೋಕ್ಕಾಗ್ತಾಯಿಲ್ಲ, ಅವ್ರ ಮುಖ ಕೂಡ ನಮಗೆ ಕಾಣಿಸ್ತಾ ಇಲ್ಲ. ಅಷ್ಟು ವಿಚಿತ್ರ ಅಂದರೆ ಅಷ್ಟು ವಿಚಿತ್ರ. ಆ ಒಂದೊಂದು ಒಂದೊಂದು ಆ ದೃಶ್ಯಗಳು ಕೂಡ ನಾನು ವಾಪಸ್ಸು ಮೆಡಿಟೇಷನಿಂದ ಕಣ್ಣು ತೆಗೋದಕ್ಕೂ ಮುಂಚೆ ಅಲ್ಲಿವರೆಗೂ ನನ್ನ ಬಾಡಿ ವೈಬ್ರೇಷನ್ಲೇ ಇತ್ತು. ಅಲ್ಲಿಗೆ ಒಬ್ಬರನ್ನ ಕಳಿಸ್ತಾರೆ, ಅವರನ್ನು ಕರ್ಕೊಂಬನ್ನಿ ಅಂತೇಳಿ ಕಳಿಸ್ತಾರೆ. ಒಬ್ಬರು ಬಂದು ನನ್ನನ್ನು ಮಾತಾಡಿಸ್ತಾ ಇರ್ತಾರೆ. ಸುಮಾರು ಜನ ಬರ್ತಾರೆ ನನ್ನ ಜೊತೆಗೆ. ಅವ್ರು ಕರ್ಕೊಂಬಂದು ನನ್ನನ್ನು ನಿಲ್ಲಿಸ್ಕೊಳ್ತಾರೆ. ನಾನು ಅವ್ರಿಗೆ ಪ್ರಶ್ನೆ ಮಾಡ್ತೀನಿ, ಬಾಬಾ ಹೇಳ್ತಾರೆ, ಅವ್ರು ಹೇಳ್ತಾರದೇನೂ ನನಗೆ ಅರ್ಥ ಆಗಲ್ಲ.
ಇಲ್ಲಿವರೆಗೂ ಬಂದಿರೋದೇ ನಿನ್ನ ಪುಣ್ಯ ಅಂತೇಳಿ. ಅಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಒಂದೊಂದೊಂದೊಂದು ಪ್ರೊಜೆಕ್ಟರ್ಗಳು ಕಾಣಿಸ್ತಾ ಇರ್ತವೆ. ಅದು ಒಳಗಡೆಯಿಂದ ಜನ ಬರೋದಕ್ಕೆ ತುಂಬ ಪ್ರಯತ್ನ ಮಾಡ್ತಾ ಇರ್ತಾರೆ. ನಾನು ಅವ್ರನ್ನ ಕೇಳ್ತೀನಿ, ಯಾಕೆ ಇಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇರೋದು, ಯಾರು ಆ ಕಾಲು ಕೈ ಎಲ್ಲ ಹೊರಗಡೆ ಇಲ್ಲಿಗೆ ಬರೋದಕ್ಕೆ ಪ್ರಯತ್ನ ಮಾಡ್ತಿರೋಂಥವ್ರು ಯಾರು ಅವರು? ಮಹಾ ಅವತಾರ ಬಾಬಾಜಿಯವರನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಅಥವಾ ಅವ್ರ ಕನೆಕ್ಷನ್ ತೊಗೊಳ್ಳೋದಕ್ಕೆ, ಸೋಲ್ ಟು ಸೋಲ್ ಕನೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಜನ ಈ ಭೂಲೋಕದಲ್ಲಿ ಪರದಾಡ್ತಾ ಇರೋಂಥದ್ದು. ಇಡೀ ಭೂಲೋಕದಿಂದ ಅವ್ರನ್ನ ಎಲ್ಲ ಥರದ ಜನಗಳನ್ನು ಕೂಡ ಅವರನ್ನು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಕೆಲವರು ಗುಪ್ತವಾಗಿ ಮೆಡಿಟೇಷನ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ತಾಯಿದ್ದಾರೆ, ಕೆಲವರು ಗೊತ್ತಿದ್ದೇ ಮಾಡ್ತಾಯಿದ್ದಾರೆ, ಯಾರಿಗೂ ಆಗ್ತಾಯಿಲ್ಲ, ಕೆಲವ್ರಿಗೆ ಮಾತ್ರ ಅವಕಾಶ. ಅಂಥವರಲ್ಲಿ ಒಂದಷ್ಟು ಜನ ಅಲ್ಲಿ ಕೂತಿದ್ದಾರೆ ನೋಡಿ ಅಂತೇಳಿ ಬಾಬಾ ನನಗೆ ಆಶೀರ್ವಾದ ಮಾಡಿ ಕಳಿಸ್ತಾರೆ, ನೀನು ನನಗಿಷ್ಟ ಅದೇ ಅಂತೇಳಿ. ನಾನು ಅಲ್ಲಿಂದ ವಾಪಸ್ ಬಂದುಬಿಡ್ತೀನಿ. ವಾಪಸ್ ಬರ್ತೀನಿ ಅನ್ನೋದಕ್ಕೆ ವಿಷನಲ್ಲಿ ಪಟ್ಟಂತ ಒಂದು ಲೈಟು ಬ್ಲ್ಯಾಸ್ಟ್ ಆಗುತ್ತೆ. ಆವಾಗ ನನ್ನ ಕಣ್ಣು ತೆಗಿಲೇಬೇಕಾಗತ್ತೆ, ಬೇರೆ ದಾರಿ ಇಲ್ಲದೆ ನನ್ನ ಕಣ್ಣು ತೆಗಿಲೇಬೇಕು. ಮತ್ತೆ ಬಂದು ವಾಪಸ್ಸು ನಾನು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿದಾಗ ಈ ಥರದ್ದೊಂದು ಹಿಮಾಲಯ ಪರ್ವತದ ಹತ್ರ ಇರುವಂಥ ಗುಡಿ ಯಾವುದು ಅಂತ ನೋಡಿದ್ರೆ ಅದು ಕೇದಾರನಾಥ. ಆಗಲೇ ನನಗೆ ಅರ್ಥ ಆಗಿದ್ದು ಶಿವ ನಿಜವಾಗ್ಲೂ ಕೇದಾರನಾಥದಲ್ಲಿ ಕೂತಿದ್ದಾನೆ, ಸಂಚಾರದಲ್ಲಿ ಬರ್ತಾನೆ ಅಂತ. ಇದೇ ರೀತಿ ಶಿವ ಅವರು ಮತ್ತು ನನ್ನ ಒಂದು ವಿಷನ್ನ ಮುಖಾಂತರ ಈ ಕನೆಕ್ಷನ್ಸ್ ಏನಿದೆಯಲ್ಲ, ಈ ಮಾತುಕತೆಗಳೇನಿದೆಯಲ್ಲ, ಇದನ್ನು ನಾನು ನನ್ನ ಸ್ಪಿರಿಚುವಲ್ ಜರ್ನಿಗೋಸ್ಕರ ನಾನು ಅದನ್ನು ಆ್ಯಡಪ್ ಮಾಡ್ಕೊಳ್ತಾ ಬರ್ತಿರ್ತೀನಿ. ಅವ್ರು ಕೊಡೋವಂಥ ಸೂಚನೆಗಳು ಅಥವಾ ಅವ್ರು ಹೇಳುವಂಥ ಮೆಸೇಜ್ಗಳನ್ನು ನನ್ನ ಒಂದು ಬ್ರೈನ್ನಲ್ಲಿ ಸ್ಟೋರ್ ಮಾಡ್ಕೊಳ್ತಾ ಬರ್ತಾ ಇರ್ತೀನಿ. ಇದನ್ನು ಕೆಲವ್ರಿಗೆ ಉಪಯೋಗ ಆಗೋದಕ್ಕೋಸ್ಕರ ಕೆಲವೊಂದು ವಿಷಯಗಳನ್ನ ನಾನು ಹೊರಗಡೆ ಮಾತಾಡ್ತಾನೆ ಇರ್ತೀನಿ. ಇನ್ನು ಮುಂದಕ್ಕೂ ಕೂಡ ಓಂನ ಬಗ್ಗೆ ನಾನು ಶಿವನ ಹತ್ರ ಕೂಡ ನಾನು ಕಮ್ಯುನಿಕೇಷನಲ್ಲಿ ಇಟ್ಕೊಳ್ತೀನಿ. ನನಗೆ ಸುಮಾರು ತಿಂಗಳಾನುಗಟ್ಟಲೆ ನಾನು ಅವರು ಪ್ರಶ್ನೆ ಮಾಡ್ತೀನಿ, ಓಂ ಯಾಕೆ ಈ ಥರ ಸೃಷ್ಟಿಯಾಯಿತು, ಇದನ್ನು ನೀವೇ ಓಂ ನಮಃ ಶಿವಾಯ ಈ ಪಂಚಾಕ್ಷರ ಮಂತ್ರದಲ್ಲಿ ಯಾಕೆ ಓಂ ಅನ್ನೋದು ಮೊದಲನೇ ಅಕ್ಷರವಾಗಿ ಬಂತು, ಕೆಲವೊಂದು ಮಂತ್ರಗಳಲ್ಲಿ ಯಾಕೆ ಓಮನ್ನು ಮೊದಲನೇದಾಗಿ ತಗೊಳ್ತೀರಾ, ಇದನ್ನು ಸೃಷ್ಟಿ ನೀವೇ ಮಾಡಿದ್ದಾದರೆ ಅಥವಾ ಆದಿ ಪರಾಶಕ್ತಿ ಮಾಡಿರೋದಾಗಿದ್ದರೆ ಇದು ಯಾವ ರೀತಿ ಸೃಷ್ಟಿಯಾಯಿತು, ನನಗದನ್ನು ವಿವರಣೆ ಕೊಡ್ತೀರಾ, ನಾನು ತಿಳ್ಕೊಳ್ಳೋ ಕುತೂಹಲ ಇದರಿಂದ ನಿಮ್ಮನ್ನು ಕೇಳ್ತಾ ಇದ್ದೀನಿ ಅಂತ ಶಿವನಿಗೆ ಒಂದು ಮನಸ್ಸಿಂದ ಒಂದು ಮಾತಾಗ್ತೀನಿ ಅವ್ರಿಗೆ. ಶಿವ ಹೇಳ್ತಾರೆ, ನಿನಗೆ ತಿಳ್ಕೊಳ್ಳೋವಂಥ ಕುತೂಹಲ ಇದ್ದರೆ ನಾನು ತೋರಿಸೋದಕ್ಕೆ ನಾನು ಸಿದ್ಧ ಇದ್ದೀನಿ ಅಂತ ಅವ್ರು ಸನ್ನೆ ಮಾಡ್ತಾರೆ. ಕೂತ್ಕೊಳ್ಳೋದಕ್ಕೆ ಹೇಳ್ತಾರೆ, ಕೈ ಮುಖಾಂತರ ಕೂತ್ಕೋ, ಇಲ್ಲಿ ಕೂತ್ಕೋ ಅಂತ ಹೇಳ್ತಾರೆ. ನಾನು ಕೂತ್ಕೊಳ್ತೀನಿ. ನಿಜವಾಗ್ಲೂ ವೀಕ್ಷಕರೇ, ಯಾರು ಇಲ್ಲಿವರೆಗೂ ವೀಡಿಯೋ ನೋಡಿದ್ದೀರಾ ಅವ್ರು ಇದಕ್ಕೆ ಮೇಲೆ ನೋಡಿದ್ರೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ, ಒಂದು ಒಳ್ಳೆಯ ವಿಷಯ ತಿಳ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಓಂ ಬಂದು ಆ ಮೂರು ಭಾಗವಾಗಿ ವಿಂಗಡಣೆ ಮಾಡೋಣ. ಮೂರು ಅನ್ನೋದನ್ನು ಸಪ್ರೇಟ್ ಇಡೋಣ, ಆ ಮೂರಕ್ಕೆ ಒತ್ತಕ್ಷರ ಒಂದು ಅದನ್ನು ಸಪ್ರೇಟ್ ಇಡೋಣ. ಚಂದ್ರ ಮತ್ತು ನಕ್ಷತ್ರ ಅದನ್ನು ಒಂದು ನಾಲ್ಕು ಭಾಗವಾಗಿ ಇಟ್ಕೊಳ್ಳೋಣ. ಮೂರು ಅನ್ನೋ ಅಕ್ಷರ ಬಂದು ನಾವು ಊಟಕ್ಕೆ ಕೂತ್ಕೊಳ್ತೀವಿ, ದೇವಸ್ಥಾನದಲ್ಲಿ ಕೂತ್ಕೊಳ್ತೀವಿ ಅಲ್ವಾ, ಪೂಜೆ ಮಾಡೋದು ಕೂತ್ಕೊಳ್ತೀವಿ.
ಯಾಕೆ ಅದೇ ರೀತಿ ಕೂತ್ಕೊಳ್ತೀವಿ? ಶಿವ ಕೂಡ ಅದೇ ರೀತಿ ಅಲ್ವಾ ಕೂತ್ಕೊಳ್ಳೋದು? ಊಟಕ್ಕೂ ಅವನು ಅದೇ ಥರ ಕೂತ್ಕೊಳ್ತಾನೆ ಅಂತ ಇಟ್ಕೊಳ್ಳೋಣ, ಧ್ಯಾನ ಮಾಡೋದಕ್ಕೂ ಅವನು ಅದೇ ಥರ ಕೂತ್ಕೊಳ್ತಾನೆ ಅಂತ ಇಟ್ಕೊಳ್ಳೋಣ. ನಮ್ಮ ಕೆಳಗಿನ ಈ ಬೇಸ್ ಏನಿದೆಯಲ್ಲ ಹಿಂದ್ಗಡೆ ಡಬ್ಲ್ಯೂ ಆಕಾರದಲ್ಲಿ, ಅದೇ 3. ನಮ್ಮ ಹಿಂದ್ಗಡೆ ಸ್ಪೈನಲ್ ರಾಡ್ ಏನಿದೆಯಲ್ಲ ಉದ್ದ, ಆ 3ಕ್ಕೆ ಒತ್ಕೊಂಡಿರುವಂಥ ಅಕ್ಷರ ಆ ಸ್ಪೈನಲ್ ರಾಡ್ ಅದು. ಶಿವ ಪ್ರತಿಯೊಂದನ್ನು ಸನ್ನೆ ಮಾಡಿ ಇದೆ ಇದೆ, ಈ ಅಕ್ಷರ ಇಲ್ಲೇ ಇದೆ, ನಿನ್ನ ದೇಹದ ಒಳಗಡೆನೇ ಓಂ ಇದೆ, ಪ್ರತಿ ಮನುಷ್ಯನ ದೇಹದ ಒಳಗಡೆ ಓಂ ಇದೆ. ಇಲ್ಲಿ ನಾನು ಧರ್ಮನ ತಂದಿಲ್ಲ, ಜಾತಿನ ನಾನು ತಂದಿಲ್ಲ. ಪ್ರತಿ ಮನುಷ್ಯನ ಒಳಗಡೆ ಹೆಣ್ಣು ಮತ್ತು ಗಂಡು ಎರಡೂ ಮನುಷ್ಯ, ಎರಡೂ ಜಾತಿಗಳ, ಒಂದು ಹೆಣ್ಣು ಒಂದು ಗಂಡು ಜಾತಿ, ಎರಡೇ ಜಾತಿ, ಎರಡು ಜಾತಿಗಳಲ್ಲೂ ನಾನು ತಂದಿದ್ದು ಒಂದೇ ಓಂ. ಜನ ನೀವು ಮಾಡ್ಕೊಂಡಿರೋದನ್ನ ಅಂತ. ಈಗ ವಿಷಯಕ್ಕೆ ಬರ್ತೀನಿ. 3 ಬೇಸ್ ಆಯಿತು, ಆ ಒತ್ತಕ್ಷರ ಸ್ಪೈನಲ್ ಆಯಿತು. ನಾವು ಮೂಲಾಧಾರದಿಂದ ಸಹಸ್ರವರೆಗೂ ಟಚ್ ಮಾಡ್ತೀವಲ್ವ ಮೆಡಿಟೇಷನಿಂದ. ಕೆಲವರು ಮಾಡಿರ್ತಾರೆ, ಕೆಲವರು ದೊಡ್ಡ ದೊಡ್ಡ ಸಾಧಕರುಗಳು ಮಾಡಿರ್ತಾರೆ. ಈ ಬ್ರಹ್ಮನಾಡಿ ನೆತ್ತಿ ಮೇಲೆ ಒಂದು ಸಹಸ್ರದಳ ಓಪನ್ ಆಗುತ್ತೆ, ಸಹಸ್ರ ಚಕ್ರ ಆ್ಯಕ್ಟಿವೇಶನ್ ಆದರೆ. ಸಹಸ್ರದಳ ಯಾವ ಥರ ಇದೆ ಶೇಪು? ಬೌಲ್ ಥರ, ಅರ್ಧ ಚಂದ್ರ ಅಲ್ವಾ? ಕಮಲ ಯಾವ ಥರ ಇದೆ? ಅರ್ಧ ಚಂದ್ರ. ಮೇಲ್ಗಡೆ ಯಾವಾಗ ನೆತ್ತಿ ಭಾಗದಲ್ಲಿ ಸಹಸ್ರ ಚಕ್ರ ಓಪನ್ ಆದಾಗ ಅದ್ರ ಮೇಲೆ ಒಂದು ಕಮಲ ಯಾವಾಗ ಹರಡಿಕೊಳ್ಳುತ್ತೋ ಅದರ ಸೂಚನೆ ಅಲ್ಲಿಂದ ಹೊರಹೊಮ್ಮುವಂಥ ಒಳ್ಳೆಯ ಒಂದು ಚೈತನ್ಯ, ಅಥವಾ ಬ್ರಹ್ಮಲೋಕದಿಂದ ಆ ಒಂದು ಸಹಸ್ರದಳಕ್ಕೆ ಬರುವಂಥ ಆ ಪ್ರಜ್ವಲತೆಯ ಆ ಶಕ್ತಿ ಏನಿದೆಯಲ್ಲ, ನಕ್ಷತ್ರ ರೂಪದಲ್ಲಿದೆಯಲ್ಲ, ಅದೇ ಒಂದು ನಮ್ಮ ದೇಹಕ್ಕೆ ಬರುವಂಥ ಒಂದು ಕನೆಕ್ಷನ್, ಸೋಲ್ ಕನೆಕ್ಷನ್ ಅಂದ್ಕೊಳ್ಳಿ. ಆ ನಕ್ಷತ್ರ ಇದೆಯಲ್ಲ, ಅದೇ ಶಕ್ತಿ ಮನುಷ್ಯನ ದೇಹದ ಒಳಗಡೆ ಇರುವಂತಹ ಶಕ್ತಿ ಅದು. ನಾವು ಬ್ರಹ್ಮನಿಗೆ ಅಥವಾ ಒಬ್ಬರ ದೇವರಿಗೆ ನಾವು ಕನೆಕ್ಷನ್ ಮಾಡ್ಕೋಬೇಕು ಅಂತಂದರೆ ಸಹಸ್ರ ಓಪನ್ ಆಗಿರಬೇಕು ಅಂತ ಹೇಳ್ತಾರೆ. ಶಿವ ಹೇಳ್ತಾನೆ, ಈಗ ನಿನಗೆ ಓಂ ಅರ್ಥ ಆಗಿರಬಹುದು ಅಂತ. ಅದನ್ನು ಈ ರೀತಿ ಬರೆದ್ರು ಶಿವ. ಅರ್ಥ ಆಗ್ತಾಯಿಲ್ಲ ಯಾರಿಗೂ ಇದು, ಇಲ್ಲಿವರೆಗೂ ಯಾರಿಗೂ ಅರ್ಥ ಆಗಿಲ್ಲ ಇದು. ಇವಾಗಲಾದರೂ ವೀಕ್ಷಕರೇ, ನೀವು ನೋಡಿದವರು ಯಾರಾದರೂ ಇದನ್ನು ಶೇರ್ ಮಾಡ್ತೀರಾ ತುಂಬ ಜನಕ್ಕೆ ಅಂತ ಅಂದ್ಕೊಳ್ತೀನಿ. ಓಂನ ಅರ್ಥ ಹೇಗಾಯಿತು ಅಂಥೇಳಿ. ನಾವು ಕೂತ್ಕೊಳ್ಳೋ ಬೇಸ್ 3 ಡಬ್ಲ್ಯೂ ಶೇಪ್, ಹಿಂದ್ಗಡೆ ಸ್ಪೈನಲ್ ರಾಡ್, ಆ 3ರಿಂದ ಮೇಲೆ ಸ್ಪೈನಲ್ ರಾಡ್ ಬಂತು, ಮೇಲ್ಗಡೆ ಸಹಸ್ರದಳ ಚಂದ್ರ, ಅದ್ರ ಹೊರಗಡೆ ಅಥವಾ ಒಳಗಡೆ ಹೋಗಿ ಬರುವಂತಹ ಶಕ್ತಿ ನಕ್ಷತ್ರ. ಬರೀ ಗಣ್ಣಿನಿಂದ ನೋಡೋಕ್ಕಾಗಲ್ಲ ಅನ್ನೋದೇನಾದರೂ ಇತ್ತು ಅಂತಂದರೆ, ಅಥವಾ ಹತ್ರದಿಂದ ನೋಡೋಕ್ಕೂ ತಡ್ಕೊಳಕ್ಕಾಗದಿರುವಂಥ ಪ್ರಜ್ವಲತೆ ಏನಾದರೂ ಇದೆ ಅಂತಂದರೆ ಅದು ಸೂರ್ಯನಿಗಿನ್ನ ನಕ್ಷತ್ರಕ್ಕೆ ಜಾಸ್ತಿ, ಸೈಂಟಿಸ್ಟ್ಗಳಿರೋ ಪ್ರಕಾರ.
ಆ ರೀತಿ ಒಳಗಡೆ ಆ್ಯಕ್ಟಿವೇಶನ್ ಆಗುವಂಥದ್ದು, ಏನು ರಿಯಾಕ್ಟ್ ಮಾಡುತ್ತಲ್ಲ ಪ್ರತಿ ಚಕ್ರಗಳಿಗೂ ಕೂಡ ರಿಯಾಕ್ಟ್ ಮಾಡಿದಾಗ ಅದು ಆ್ಯಕ್ಟಿವೇಶನ್ ಆಗುವಂಥ ಟೈಮಲ್ಲಿ ಆ ಸಂದರ್ಭದಲ್ಲಿ ಆ ವೈಬ್ರೇಷನ್ ಬರುತ್ತೆ ನೋಡಿ, ಅದ್ರ ಒಳಗಡೆಯಿಂದನೇ ಓಂ ಅಂತ ವೈಬ್ರೇಷನ್ ಬರುತ್ತೆ. ಆ ಅಕ್ಷರ ಮತ್ತು ಈ ಸೌಂಡ್, ಈ ಶಬ್ದ ಎರಡೂ ಕೂಡ ಮೊದಲನೇದಾಗಿ ಶಿವನೇ ತನ್ನ ಮೇಲೆ ಪ್ರಯೋಗ ಮಾಡಿಕೊಂಡಿರುವಂಥದ್ದು. ಶಿವ ಅವನ ಧ್ಯಾನದ ಭಂಗಿನಲ್ಲಿ ಕೂತ್ಕೊಂಡಾಗ ಅವನಿಗೆ ಅರ್ಥ ಆಯಿತು, ಅವನ ಒಂದು ದಿವ್ಯ ದೃಷ್ಟಿಯಿಂದ ಅವನನ್ನು ಅವನೇ ಅಬ್ಸರ್ವ್ ಮಾಡ್ತಾನೆ. ಆವಾಗಲೇ ಉಟ್ಕೊಂಡಿದ್ದು ಅಕ್ಷರ ಓಂ. ಇನ್ನೊಂದು ನೀವು ಅಬ್ಸರ್ವ್ ಮಾಡಿ, ಹಸು ಕೂಗಾಡುತ್ತೆ, ನೀಟಾಗಿ ಅಬ್ಸರ್ವ್ ಮಾಡಿ, ಇದಕ್ಕೆ ಮೇಲೆ ಅಬ್ಸರ್ವ್ ಮಾಡಿ, ಅದರಲ್ಲೂ ಕೂಡ ಓಂ ಇದೆ. ಸಿಂಹ ಕೂಗುತ್ತೆ, ಓಂ ಇದೆ. ಮಕ್ಕಳು ಅಳ್ತಾರೆ, ಅದರಲ್ಲೂ ಓಂ ಇದೆ. ಅವರು ಕೂಗುವಂಥದ್ದು, ಮಾತಾಡುವಂಥದ್ದು, ತೊದಲಿನ ಮಾತುಗಳಲ್ಲಿ ಓಂ ಇದೆ. ಶಿವ ಯಾಕೆ ತನ್ನ ಒಳಗಡೆನೇ ಇಟ್ಟಿದ್ದಾನೆ ಓಂ ಅನ್ನೋದನ್ನು ಜನಕ್ಕೆ ಅರ್ಥ ಆಗ್ತಲ್ಲ. ಕೆಲವರು ಹೇಳ್ತಾರೆ ನಿನ್ನ ಒಳಗಡೆನೇ ಇದೆ ದೇವರು ಹುಡುಕು ಅಂತ. ಇದಷ್ಟೇ ಅವ್ರಿಗೆ ಗೊತ್ತಾಗೋದು, ಅವರಿಗೆ ಬೇರೆ ಏನು ಹೇಳೋಕ್ಕೆ ಬರಲ್ಲ. ಕೆಲವರು ಸಾಧು ಸಂತರುಗಳು ಎಲ್ಲ ಗೊತ್ತಿರುತ್ತಲ್ಲ, ಮಹಾನ್ ಜ್ಞಾನಿಗಳು, ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಅಂದ್ಕೊಳ್ತಾರೆ ತನ್ನ ಒಳಗಡೆ ನಿನ್ನ ಒಳಗಡೆನೇ ಇದೆ ದೇವರು ಹುಡುಕು ಅಂತ ಹೇಳ್ತಾರೆ. ಎಲ್ಲಿಂದ, ಯಾವುದರಿಂದ, ಯಾವ ಬೇಸಿಕ್, ಯಾವ ಬೇಸಿಂದ ಹುಡುಕ್ಬೇಕನ್ನೋದು ಗೊತ್ತಿಲ್ಲ. ಓಂ ಅನ್ನೋ ಒಂದೇ ಒಂದು ಅಕ್ಷರ, ಆ ಒಂದೇ ಒಂದು ಪದ, ಆ ಶಬ್ದದಿಂದ ಪ್ರತಿ ಚಕ್ರಗಳು ಆ್ಯಕ್ಟಿವೇಶನ್ ಆಗುತ್ತೆ. ಕೆಲವರು ಹೇಳ್ತಾರೆ ಎಲ್ಲ ಚಕ್ರಗಳಿಗೂ ಒಂದೊಂದು ಅಕ್ಷರಗಳಿದೆ, ಒಂದೊಂದು ಬೀಜಾಕ್ಷರಗಳಿದೆ, ಮಂತ್ರಗಳಿದೆ. ಓಂ ಹೇಳುವಾಗ ಅದರಲ್ಲಿ ಕೆಲವೊಂದು ಚೇಂಜಸ್ ಬರುತ್ತೆ, ವೈಬ್ರೇಷನಲ್ಲಿ ಕೆಲವೊಂದು ಚೇಂಜಸ್ಗಳು ಬರುತ್ತೆ. ಒಂದೊಂದೇ ಒಂದೊಂದೇ ನಾವು ಆ್ಯಕ್ಟಿವೇಶನ್ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಏನಾಗುತ್ತೆ, ಕೆಲವೊಂದು ಚೇಂಜಸ್ ಆ ಸೌಂಡ್ಗಳಲ್ಲಿ ಬರುತ್ತಲ್ಲ, ಅದರಿಂದ ಕೆಲವರು ಲೇಟೆಸ್ಟಾಗಿ ತಂದಿದ್ದಂಥ ಅಕ್ಷರಗಳು ಲಮ್, ರಮ್, ಹಮ್ ಇದೆಲ್ಲನೂ ಕೂಡ. ಎಲ್ಲದಕ್ಕೂ ಮಾಸ್ಟರ್ ಒಂದೇ ಹೋಮ್. ಇದಿಷ್ಟು ಇವತ್ತಿನ ವಿಚಾರ ಆಗಿತ್ತು. ಓಂ ಬಗ್ಗೆ ನಿಮಗೆ ತಿಳಿಸ್ಬೇಕು ಅಂಥೇಳಿ ಈ ಒಂದು ಒಳ್ಳೆಯ ವಿಚಾರನ ನಿಮಗೆ ಮಾತಾಡಿದ್ದೀನಿ. ಹೆಚ್ಚೆಚ್ಚು ಜನಗಳಿಗೆ ಶೇರ್ ಮಾಡಿ, ಎಲ್ಲರೂ ತಿಳ್ಕೊಳ್ಳಿ ಓಂ ಅಂದರೆ ಏನು ಅಂತ ಎಲ್ಲರೂ ತಿಳ್ಕೊಳ್ಳಿ. ಇನ್ನೊಂದಷ್ಟು ನಿಮಗೆ ಖುಷಿಯಾಗುವಂಥದ್ದು ತಡೈ ಬಗ್ಗೆ ಬರ್ತೀನಿ, ಮತ್ತು ಅದ್ರ ಬಗ್ಗೆನೂ ಮಾತಾಡ್ತೀನಿ. ಮತ್ತು ನೆಗೆಟಿವ್ ಎನರ್ಜಿ ಬಾಡಿ ಒಳಗಡೆ ಹೇಗೆ ಹೋಗುತ್ತೆ, ನಿಜವಾಗ್ಲೂ ಬಾಡಿ ಒಳಗೆ ನೆಗೆಟಿವ್ ಎನರ್ಜಿ ಎಂಟರ್ ಆಗುತ್ತಾ, ಯಾವ ರೀತಿ ಎಂಟರ್ ಆಗುತ್ತೆ ಅದನ್ನು ಕೂಡ ನಿಮಗೆ ತಿಳಿಸ್ತೀನಿ. ಇವತ್ತು ಓಂ ಬಗ್ಗೆ ಮಾತಾಡಬೇಕಾಗಿತ್ತು, ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡಿದ್ದೀನಿ. ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನೂ ಅದ್ಭುತವಾದ ವಿಷಯಗಳನ್ನ ತೊಗೊಂಡ್ಬರ್ತೀನಿ. ಧನ್ಯವಾದ.